ಗೀತಾ ಮಾತಾ, ಅವ್ರ ಹೆಸರು ಗೀತಾ ಅಂತ ಹೇಳಿ, ಇವತ್ತು ಗೀತಾ ಮಾತಾ ಅಂತ ಎಲ್ಲರೂ ಕರೀತಾರೆ. ಕಳೆದ ವರ್ಷ ಅಂದರೆ 2024ರಲ್ಲಿ ಸುಮಾರು 10,000 ಕಿಲೋಮೀಟರ್ 12 ಜ್ಯೋತಿರ್ಲಿಂಗಗಳನ್ನು ದರ್ಶನ ಮಾಡಿದ್ರು ಏಕಾಂಗಿಯಾಗಿ. ಮಧ್ಯದಲ್ಲಿ ಒಬ್ಬರು ಗುರುಗಳು ಸೇರಿಕೊಂಡ್ರು, ಆಂಜನೇಯ ಗುರುಗಳು ಅಂತ ಹೇಳಿ ಆಂಧ್ರದವರೊಬ್ಬರು ಸೇರಿಕೊಂಡ್ರು. ಹೋಗಬೇಕಾದ್ರೆ ಕೆಲವು ಜನ ಭಾಗವಹಿಸಿದ್ರು, ಆದರೆ ಅವರು ಅಷ್ಟು ದಿವಸ ನಡೀಲಿಕ್ಕಾಗಲಿಲ್ಲ, ವಾಪಸ್ ಬಂದುಬಿಟ್ರು. ಉದ್ದೇಶ ಲೋಕ ಕಲ್ಯಾಣ, ಸನಾತನ ಸಂಸ್ಕೃತಿ ಮತ್ತು ಸನಾತನ ಧರ್ಮ ಮತ್ತು ನಮ್ಮ ಇಡೀ ದೇಶದ ಅಥವಾ ನಮ್ಮ ಸಂಸ್ಕೃತಿ ತಿರುಳಿರ್ತಕ್ಕಂಥದ್ದೇ ವಸುದೈವ ಕುಟುಂಬಕಂ ಅಂತ ಹೇಳಿ. ನಮಗೆಲ್ಲ ಇರೋದು ಒಂದೇ ಭೂಮಿ, ನಾವಿಲ್ಲಿ ಪರಸ್ಪರ ಹಂಚಿಕೊಂಡು ಬದುಕನ್ನು ರೂಪ ಕಟ್ಕೊಳ್ಬೇಕು ಅಂತ ಹೇಳಿ ಇದು ನಮ್ಮ ಸನಾತನ ಸಂಸ್ಕೃತಿ ಮತ್ತು ಧರ್ಮ ಹೇಳ್ತಕ್ಕಂಥದ್ದು. ಈಗಾಗಲೇ 18 ಜ್ಯೋತಿರ್ಲಿಂಗಗಳನ್ನು ಭೇಟಿ ಮಾಡಬೇಕಂತೇಳಿ ಆಗಸ್ಟ್ 28ನೇ ತಾರೀಕು ಬೆಂಗಳೂರಿನಿಂದ ಹೊರಟು ಮೈಸೂರಿನ ಚಾಮುಂಡಿ ದರ್ಶನ ಮಾಡಿಕೊಂಡು ಅಲ್ಲಿಂದ ಕಂಚಿ ಕಾಮಾಕ್ಷಿಗೆ ಹೋಗಿ ತಮಿಳುನಾಡಲ್ಲಿ ರಾಮೇಶ್ವರಕ್ಕೆ ಹೋಗಿ, ರಾಮೇಶ್ವರದಲ್ಲಿ ಬೋಟಿಂದ ಶ್ರೀಲಂಕಾಗೆ ಹೋಗಿ, ಶ್ರೀಲಂಕಾಯಿಂದ ವಾಪಸ್ ಬಂದು ಅಲ್ಲಿಂದ ಆಂಧ್ರ ಪ್ರದೇಶ ಶ್ರೀಶೈಲಂಗೆ ಹೋಗಿ, ಶ್ರೀಶೈಲಮಿಂದ ಈಗ ಮಂತ್ರಾಲಯ ಹೋಗಿ, ಮಂತ್ರಾಲಯದ ಕೊಲ್ಲಾಪುರ ಕಡೆ ಜರ್ನಿ ಮಾಡ್ತಾಯಿದ್ದಾರೆ. ಇದು 20,000 ಕಿಲೋಮೀಟರ್ ಯಾತ್ರೆ. ಅಷ್ಟು ಸುಲಭ ಅಲ್ಲ. ಒಬ್ಬೊಬ್ಬರಿಗೆ ಒಂದೊಂದು ಆಸೆ ಇರುತ್ತೆ. ಕೆಲವರು ಮಾನಸ ಸರೋವರ ಹೋಗಬೇಕು ಅಂತ ಇರುತ್ತೆ. ಸಾಮಾನ್ಯವಾಗಿ ಏರೋಪ್ಲೇನಲ್ಲಿ ಹೋಗ್ಬಿಡ್ತಾರೆ, ಬಸ್ಸಲ್ಲಿ ಹೋಗ್ತಾರೆ, ಕಾರಲ್ಲಿ ಹೋಗ್ತಾರೆ. ಆದರೆ ಈ ಹೆಣ್ಮಗಳು ಇದನ್ನು ಮುಗಿಸಿ ಮಾನಸ ಸರೋವರಕ್ಕೆ ಹೋಗಬೇಕು, ನನಗೆ ಜನ ಪ್ರೋತ್ಸಾಹ ಕೊಟ್ಟರೆ ಮತ್ತು ಅಲ್ಲಿ ಪರ್ಮಿಷನ್ಗಳೆಲ್ಲ ಕೊಟ್ಬಿಟ್ರೆ ನಾನು ಹೋಗ್ತೀನಿ ಅಂತೇಳಿ ಆ ಚಳೀಲಿ ಹೋಗ್ತಾಳೆ. ಅಂದರೆ ಕೇದಾರ್ನಲ್ಲಿ ನಿಮ್ಗೆ ಗೊತ್ತು ಎಷ್ಟು ಚಳಿ ಇರುತ್ತೆ, ಆ ಚಳೀಲೂ ಸಹ ಹೋಗಿದ್ಲು. ಸೊ ಈ ಹೆಣ್ಮಗಳಿಗೆ ನಾವು ಶುಭ ಕೋರೋಣ. ದಿನಕ್ಕೆ 50ರಿಂದ 60 ಕಿಲೋಮೀಟ್ರು. ಶ್ರೀಶೈಲ ಫಾರೆಸ್ಟ್ ಇಡೀ ದೇಶದಲ್ಲಿ ಭಾಳ ಥಿಕ್ಕೆಸ್ಟ್ ಫಾರೆಸ್ಟಲ್ಲಿ ಟೈಗರ್ ಇದೆ, ಏನು ಕರಡಿ ಇದೆ ಮತ್ತು ಎಲ್ಲ ವೈಲ್ಡ್ ಅನಿಮಲ್ಸ್ ಎಲ್ಲ ಇದೆ. ಆ ಕಾಡಿನಲ್ಲಿ 70 ಕಿಲೋಮೀಟ್ರು ರಾತ್ರಿ 11:30ಯಿಂದ ನಡ್ಕೊಂಡು ಬಂದಿದ್ದಾರೆ ಅಂದರೆ it's really impossible physically. ಕಾಲುಗಳೆಲ್ಲ ಕಿತ್ತೋಗ್ಬಿಟ್ಟಿದೆ, ಆದರೂ ಲೆಕ್ಕಿಸದೆ. ಕಣ್ಣು ನಿನ್ನೆ ಮೊನ್ನೆ ಊದ್ಕೊಂಡಿದೆ. ನಾನು ಬೆಂಗಳೂರಿಂದನೇ ನಾವು ಅಗರ್ವಾಲ್ ಡಾಕ್ಟ್ರು ಆಸ್ಪತ್ರೆಯಿಂದ ಡಾಕ್ಟ್ರಿಗೆ ಹೇಳಿ ಅಲ್ಲಿಂದ ಮೆಡಿಸಿನ್ ಪ್ರಿಸ್ಕ್ರೈಬ್ ಮಾಡಿ ಕಳಿಸ್ದು. ಇದೊಂದು ಸಾಹಸ. ಅವಳಿಗೆ 42 ವರ್ಷ. ಈಗಾಗಲೇ ಆ ಪಾದಯಾತ್ರೆಯನ್ನು ಒಂದು ವರ್ಷ ಅಂದರೆ 365 ದಿವಸ, ಈಗಾಗಲೇ 2.5 ತಿಂಗಳು ಮುಗೀತಾ ಬಂತು. ಈಗ ಕೊಲ್ಲಾಪುರದಿಂದ ಪಂಢರಪುರ, ಪಂಢರಪುರದಿಂದ ಮತ್ತೊಂದು ಶಕ್ತಿಪೀಠ, ಅಲ್ಲಿಂದ ಮಧ್ಯಪ್ರದೇಶ, ಮಧ್ಯಪ್ರದೇಶದಿಂದ ಉತ್ತರ ಪ್ರದೇಶ, ಉತ್ತರ ಪ್ರದೇಶದಿಂದ ಪಶ್ಚಿಮ ಬಂಗಾಳ ಕಾಳಿ ದರ್ಶನ, ಅದಾದಮೇಲೆ ಗುಜರಾತ್ ಬರ್ತಾರೆ, ಗುಜರಾತಿಂದ ಮತ್ತೆ ರಾಜಸ್ಥಾನ, ರಾಜಸ್ಥಾನದಿಂದ ಜಮ್ಮು ಕಾಶ್ಮೀರ. ಅಂದರೆ ಇವತ್ತು ಅದು ಪಾಕ್ ಆಕ್ಯುಪೈಡ್ ಕಾಶ್ಮೀರದಲ್ಲಿದೆ, POKನಲ್ಲಿದೆ. ಅಲ್ಲಿಗೂ ಸಹ ಭೇಟಿ ಮಾಡಿ 18 ಶಕ್ತಿಪೀಠಗಳು ಮಾಡ್ತಾಯಿದ್ದಾರೆ. ದಯವಿಟ್ಟು ನಾನು ಕೇಳ್ಕೊಳ್ಳೋದಿಷ್ಟೇ, ಅವ್ರಿಗೆ ಪ್ರೋತ್ಸಾಹ ಕೊಡಿ.
ಅವಳಿಗೆ ಶಕ್ತಿ ಈಗ ಇತ್ತೀಚಿನ ದಿನಗಳಲ್ಲಿ ಇಂಥ ಪಾದಯಾತ್ರೆ ಹಮ್ಮಿಕೊಂಡಿರ್ತಕ್ಕಂಥ ಯಾರು ನೋಡಲಿಲ್ಲ. ಅವ್ರಿಗೆ ಪ್ರೋತ್ಸಾಹ ಕೊಡಿ ಅಂತ ಹೇಳ್ತೇನೆ. ಮತ್ತು ನಾವಂತೂ ನಡೀಲಿಕ್ಕೆ ಆಗೋಲ್ಲ, ಯಾಕಂದ್ರೆ ನಾವು ಎಷ್ಟು ರಾಜಕೀಯ ಯಾತ್ರೆಗಳು ಮಾಡಿದ್ದೇವೆ. ಆದರೆ ನಮಗೆ 20 20 10 10 ಕಿಲೋಮೀಟ್ರಿಗೂ ನಮಗೆ ನಮ್ಮ ಸ್ವಯಂ ಸೇವಕರು ಅಥವಾ ಪಕ್ಷದ ಮುಖಂಡರುಗಳು ಕಾಯ್ಕೊಂಡಿರ್ತಾರೆ. ಹಾಗೆ ನಮಗೆ ಮಲಗಕ್ಕೆ ಜಾಗ ಎಲ್ಲ ಕೊಡ್ತಾರೆ. ನೀವು ದೇವಸ್ಥಾನಗಳಲ್ಲಿ ಜಾಗ ಕೊಡಿ, ಆಶ್ರಮದಲ್ಲಿ ಜಾಗ ಕೊಡಿ, ಮಠಗಳಲ್ಲಿ ಜಾಗ ಕೊಡಿ, ಎಲ್ಲರೂ ಒಂದು ಕಡೆ ಜಾಗ ಕೊಡಿ ಅಂತ ನಾನು ಅಪೀಲ್ ಮಾಡ್ತೇನೆ. I appeal all the devotees who respect Sanatana Dharma. This Geeta Mata is on Padayatra for 20,000 kilometers for an year. Please give her an accommodation the night to attend her nature's call, and every morning she vacates and go for the next destiny. We all wish all the best for her Padayatra to uphold Sanatana culture and also Sanatana Dharma. Our spirit of our ancient culture is Vasudhaiva Kutumbakam, to show that we are living in a one earth and we have the only one earth and one family. That is the spirit of a Geeta Mata. Geetha ಮಾತೆಯ ಉದ್ದೇಶ ನಮಗಿರೋದೊಂದೇ ಭೂಮಿ, ನಾವಿಲ್ಲೇ ಬದುಕಬೇಕು, ಪರಸ್ಪರ ಸ್ನೇಹವನ್ನು ಪ್ರೀತಿಯನ್ನು ಹಂಚ್ಕೊಂಡು ಬದುಕೋಣ, ನಮ್ಮ ಸಂಸ್ಕೃತಿಯನ್ನು ಗೌರವಿಸೋಣ ಅನ್ನೋ ದೃಷ್ಟಿಯಿಂದ ಹೋಗ್ತಾ ಇದ್ದಾರೆ. ಅವ್ರಿಗೆ ಆಲ್ the best Geetha Mata. ಅವ್ರನ್ನ ಕಂಡವರು ವಿಶ್ ಮಾಡಿ, ಆಲ್ the best ಹೇಳಿ ಅಂತ. ಪಾದಯಾತ್ರೆ ದಿವಸಕ್ಕೆ 50 ಕಿಲೋಮೀಟರ್ ನಡೆಯೋದು ಸುಲಭ ಅಲ್ಲ. ಅವ್ರಿಗೆ ಮತ್ತೊಮ್ಮೆ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ. ನಮಸ್ಕಾರ.
ಇವತ್ತು ಗೀತಾ ಮಾತಾ ಅಂತ ಒಬ್ಬ ಮಹಿಳೆ ಇಡೀ ಭಾರತ ದೇಶದಲ್ಲಿ ಎಲ್ಲೆಲ್ಲಿ ಪುಣ್ಯ ಸ್ಥಳ ಇದೆ ಅಲ್ಲಿಗನೂ ಹೋಗ್ಬಿಟ್ಟು ಅಲ್ಲಿ ದರ್ಶನವನ್ನು ಮಾಡುವಂಥದ್ದು ಕಾಲ್ನಡಿಗೆಯಲ್ಲಿ 18 ಶಕ್ತಿಪೀಠಕ್ಕೆ ಹೋಗಿ ದರ್ಶನ ಮಾಡಿ ಬರ್ತಾ ಇರೋದು ಭಾಳ ದೊಡ್ಡ ಒಂದು ಸಾಧನೆ.
18 ಶಕ್ತಿ
ಎಲ್ಲರ ಕೈಲೂ ಆಗಲ್ಲ, ಭಗವಂತ ಅವ್ರಿಗೆ ಆ ಶಕ್ತಿ ಕೊಟ್ಟಿದ್ದಾನೆ, ಇನ್ನಷ್ಟು ಶಕ್ತಿ ಕೊಡಲಿ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ. ಆ ತಾಯಿಗೆ ಯಾರು ಪ್ರೇರಣೆ ಮಾಡೋದು ಗೊತ್ತಿಲ್ಲ, ಒಟ್ಟಿದ್ದಾರೆ. ನಾವೆಲ್ಲರೂ ಕೂಡ ಏನು ಮಾಡೋದು, ಆ ಯಮ್ಮನಿಗೆ ಹೋಗಿದ್ದ ಕಡೆ ಬಂದಿದ್ದ ಕಡೆ ಜಾಗವನ್ನು ಸಿಗಲಿ, ಊಟವನ್ನು ಸಿಗಲಿ, ಯಾರ್ಯಾರಿಗೆ ತಲುಪುತ್ತೆ ಈ ವಿಡಿಯೋ ಮುಖಾಂತರ ಅವ್ರಿಗೆ ಒಂದಷ್ಟು ಜಾಗ ತಂದು ಮಲ್ಕೊಳ್ಳೋಕ್ಕೆ, ಕಾಡು ಮೇಡು ಅಂದಲೇ, ಕಲ್ಲು ಮುಳ್ಳು ಅಂದಲೇ, ಕಾಡಿ ಪ್ರಾಣ ಇರೋ ಕೂಡ ಸಾಗಿ ಹೋಗುವಂಥ ಕೆಲಸವನ್ನು ಮಾಡ್ತಾವ್ರೆ. ನಮ್ಮ ಕೈಲೂ ಸಾಧ್ಯ ಆಗ್ತಿರಲ್ಲ ಅನಿಸುತ್ತೆ. ಅದು ಆ ಯಮ್ಮ ಹೋಗ್ತಾ ಇರೋದ್ರಿಂದ ತಾಯಿ ಗೀತಾ ಮಧ್ಯೆಗೆ ಭಗವಂತ ಒಳ್ಳೇದು ಮಾಡಲಿ, ಇನ್ನಷ್ಟು ಒಳ್ಳೆಯ ಕೆಲಸವನ್ನು ಮಾಡೋಕ್ಕೆ ಆ ಯಮ್ಮಗೆ, ಆ ಯಮ್ಮನ್ನು ನೋಡಿ ನೂರಾರು ಜನ ಸಾವಿರಾರು ಜನ ಈ ನಮ್ಮ ಹಿಂದೂ ಧರ್ಮವನ್ನು ಬೆಳೀಲಿ ಅಂತ ಹೇಳಿ ಸಂದರ್ಭ ಕೇಳ್ತೇನೆ.
ಸನಾತನ ಧರ್ಮ.
ನಮಸ್ತೆ ಫ್ರೆಂಡ್ಸ್, ನನಗೆ ಇಷ್ಟು ಕಷ್ಟಪಟ್ಟು ಬಂದಾಗ ದೇವಿ ದರ್ಶನ ನನಗೆ ಸ್ಪೆಷಲ್ ದರ್ಶನ ಮಾಡಿಸ್ಕೊಟ್ರಲ್ಲ, ನನಗೆ ತುಂಬ ಖುಷಿ ಆಗುತ್ತೆ ಹಂಗೆ. ಯಾಕಂದರೆ ಕಷ್ಟಪಟ್ಟು ಬಂದಿರ್ತೀವಿ, ಫಸ್ಟ್ ಭಗವಂತನ ದರ್ಶನ ಮಾಡಿಬಿಟ್ರೆ ಸಾಕಪ್ಪ ಅಂತ ಕ್ಯೂನಲ್ಲಿ ನಿಂತ್ಕೊಳ್ಳೋಕೋದ್ರೆ ಅಳು ಬರಂಗೆ ಆಗ್ತಿರುತ್ತೆ. ಇವರು ಮತ್ತು ಕಮಿಷ್ನರು ಆಫೀಸವರು, ಅವರ ತಮ್ಮ ಅಂತ ಇವರು ನಮ್ಮ ನರೇಂದ್ರ ಬಾಬು ಮಾಮನ ಕಡೆಯಿಂದ ಇವ್ರ ಪರಿಚಯ ಆಗಿ ಇವ್ರು ನನಗೆ ಡೈರೆಕ್ಟ್ ದರ್ಶನ ಮಾಡಿಸ್ಕೊಟ್ಟಿದ್ದು ತುಂಬಾ ಖುಷಿ ಆಯಿತು. ನನಗೆ ಸಿಕ್ಕಾಪಟ್ಟೆ ಖುಷಿ ಆಗ್ತಾಯಿದೆ. ಇದರಲ್ಲೇ ನೋಡಿ ನಾನು ಭಗವಂತ ಕಾಣಿಸ್ಕೊತಾನೆ ಅಂತ ಹೇಳೋದು. ಭಗವಂತ ಯಾವತ್ತಿದ್ರೂ ಕಷ್ಟಪಟ್ಟು ಬಂದರೆ ದಾರಿ ತೋರಿಸ್ತಾನೆ ಅಂತ ಹೇಳೋದು ಇದೇ ಸಾಕ್ಷಿ.